ಮಕ್ಕಳಿಂದ ಹಿಡಿದು ಹಿರಿಯರ ತನಕ ಕಣ್ಣಿನ ಸಮಸ್ಯೆ ಹೆಚ್ಚಾಗುತ್ತಿದೆ ಏಕೆ? ಬದಲಾಗುತ್ತಿರುವ ಜೀವನ ಶೈಲಿಯಿಂದ ಕಣ್ಣುಗಳ ಮೇಲೆ ದುಷ್ಪರಿಣಾಮ. ಕಣ್ಣಿನ ಸಮಸ್ಯೆಗಳು ಬಾರದೆ ಇರಲು ನೀವೇನು ಮಾಡಬೇಕು ಗೊತ್ತಾ? ಕಣ್ಣುಗಳನ್ನ ಶಾಶ್ವತವಾಗಿ ಕಾಪಾಡಿಕೊಳ್ಳಬೇಕೇ? ಇಲ್ಲಿದೆ ಅದ್ಭುತ ಚಿಕಿತ್ಸೆ. ನಮಸ್ಕಾರ ವೀಕ್ಷಕರೇ, ಶ್ರೀ ಮಾರುತಿ ವೆಲ್ನೆಸ್ ಸೆಂಟರ್ ಪರಂಪರಾಗತ ಆಯುರ್ವೇದ ಪಂಡಿತನಹಳ್ಳಿ ತುಮಕೂರು ರವರ ಆರೋಗ್ಯ ಸೂತ್ರಕ್ಕೆ ಆತ್ಮೀಯ ಸ್ವಾಗತ. ಕಣ್ಣುಗಳು ನಮ್ಮ ದೇಹದ ಅತ್ಯಂತ ಸೂಕ್ಷ್ಮ ಭಾಗಗಳಲ್ಲಿ ಒಂದಾಗಿದೆ. ಆದರೆ ಅನೇಕ ಜನರು ಕಣ್ಣಿನ ಸೂಕ್ಷ್ಮತೆಯನ್ನ ಮತ್ತು ಕಣ್ಣುಗಳನ್ನ ಕಾಪಾಡಿಕೊಳ್ಳಲು ಹೆಚ್ಚು ಗಮನ ಹರಿಸ್ತಿಲ್ಲ. ಇತ್ತೀಚಿನ ದಿನಗಳಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು ಹಿರಿಯರ ತನಕ ಎಲ್ಲರೂ ಕಣ್ಣಿನ ಸಮಸ್ಯೆಯನ್ನ ಎದುರಿಸುತ್ತಿದ್ದಾರೆ. ಪ್ರಸ್ತುತ ಬದಲಾಗುತ್ತಿರುವ ಜೀವನ ಶೈಲಿಯಿಂದ ಕಣ್ಣಿನ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತಿದೆ. ಮನುಷ್ಯನ ದೇಹದಲ್ಲಿ ಕಣ್ಣುಗಳ ಮಹತ್ವ ವಿಭಿನ್ನವಾಗಿದೆ. ನಾವು ಜಗತ್ತನ್ನ ನೋಡಬೇಕಾದ್ರೆ ನಮ್ಮ ಕಣ್ಣುಗಳು ಸದಾ ಆರೋಗ್ಯಕರವಾಗಿರಬೇಕು. ನೀವು ನಿಮ್ಮ ಕಣ್ಣುಗಳಿಂದ ನೋಡುವುದು ನಿಮ್ಮ ನೆನಪಿನಲ್ಲಿ ದೀರ್ಘಕಾಲ ಉಳಿಯುತ್ತದೆ. ಆದರೆ ಪ್ರಸ್ತುತ ಬದಲಾಗುತ್ತಿರುವ ಜೀವನ ಶೈಲಿಯಿಂದ ಕಣ್ಣಿನ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತಿದೆ. ಬದಲಾಗುತ್ತಿರುವ ಆಹಾರ ಪದ್ಧತಿಯಿಂದಾಗಿ ಕಣ್ಣಿನ ಆರೋಗ್ಯಕ್ಕೆ ಅಗತ್ಯವಾದ ಪೋಷಣೆ ಸಿಗುತ್ತಿಲ್ಲ. ಪರಿಣಾಮವಾಗಿ ಕಣ್ಣಿನ ಸಮಸ್ಯೆಗಳು ವಯಸ್ಸಿನ ಭೇದವಿಲ್ಲದೆ ಎಲ್ಲರನ್ನ ಕಾಡುತ್ತಿವೆ. ಹಾಗಾದರೆ ನಿಮ್ಮ ಕಣ್ಣುಗಳು ಸದಾ ಆರೋಗ್ಯಕರವಾಗಿರಬೇಕಾದರೆ ನಮ್ಮ ಆರೋಗ್ಯ ಸೂತ್ರಗಳನ್ನ ನೀವು ಪಾಲಿಸಲೇಬೇಕು. ಆಯುರ್ವೇದವು ಪಿತ್ತ ದೋಷ ಕಣ್ಣುಗಳನ್ನ ನಿಯಂತ್ರಿಸುತ್ತದೆ ಎಂದು ಹೇಳುತ್ತದೆ. ವಾತ, ಪಿತ್ತ, ಕಫ, ರಕ್ತ ಮುಂತಾದ ದೇಹದ ಯಾವುದೇ ಅಂಶಗಳ ಅಡಚಣೆಯಿಂದ ಸಮಸ್ಯೆಗಳು ಉಂಟಾಗಬಹುದು. ಡಯಾಬಿಟಿಕ್ ರೆಟಿನೋಪತಿ ಡಯಾಬಿಟಿಕ್ ರೆಟಿನೋಪತಿ ಎನ್ನುವುದು ಮಧುಮೇಹದ ಅಡ್ಡ ಪರಿಣಾಮವಾಗಿದ್ದು ಅದು ರೋಗಿಯ ದೃಷ್ಟಿಯ ಶಕ್ತಿಯ ಮೇಲೆ ಪರಿಣಾಮ ಬೀರುತ್ತದೆ. ನಿರಂತರವಾಗಿ ರಕ್ತದಲ್ಲಿ ಅಧಿಕ ಸಕ್ಕರೆಯ ಮಟ್ಟವು ರಕ್ತದ ಹರಿವು ಮತ್ತು ರೆಟಿನಾದಲ್ಲಿ ರಕ್ತನಾಳಗಳ ಪ್ರವೇಶ ಸಾಧ್ಯತೆಯ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ. ಅದು ಅದರ ರಚನೆಯನ್ನ ದುರ್ಬಲಗೊಳಿಸುತ್ತದೆ. ಇದು ಸಾಮಾನ್ಯ ಕಣ್ಣಿನ ಕಾಯಿಲೆಯಾಗಿದೆ, ಆದರೆ ಪರಿಶೀಲಿಸದೆ ಬಿಟ್ಟರೆ ದೃಷ್ಟಿ ನಷ್ಟಕ್ಕೆ ಕಾರಣವಾಗಬಹುದು. ಇದರ ಲಕ್ಷಣಗಳನ್ನ ನೋಡೋದಾದ್ರೆ ಫೋಟೋಫೋಬಿಯಾ, ಫ್ಲೋಟರ್ಸ್, ಮಂದದೃಷ್ಟಿ, ದೃಷ್ಟಿ ಕ್ರಮೇಣ ನಷ್ಟ, ರಾತ್ರಿಯಲ್ಲಿ ನೋಡಲು ಕಷ್ಟವಾಗುವುದು. ಗ್ಲುಕೋಮಾ ಗ್ಲುಕೋಮಾವು ಗಂಭೀರವಾದ ಕಣ್ಣಿನ ಕಾಯಿಲೆಯಾಗಿದ್ದು ಇದು ಆಪ್ಟಿಕ್ ನರಗಳಲ್ಲಿ ಪ್ರಗತಿಶೀಲ ಹಾನಿಗೆ ಕಾರಣವಾಗುತ್ತದೆ ಮತ್ತು ತೀವ್ರತರವಾದ ಪ್ರಕರಣಗಳಲ್ಲಿ ಶಾಶ್ವತ ದೃಷ್ಟಿ ನಷ್ಟಕ್ಕೆ ಕಾರಣವಾಗುತ್ತದೆ. ಆಪ್ಟಿಕ್ ನರವು ಮೆದುಳು ಮತ್ತು ರೆಟಿನಾದ ನಡುವೆ ಹೋಗುವುದು. ಅವು ಎರಡು ತುದಿಗಳಿಂದ ಸಂಕೇತಗಳನ್ನು ಸಂವಹನ ಮಾಡುತ್ತವೆ ಮತ್ತು ರೆಟಿನಾ ಮತ್ತು ಮೆದುಳಿನ ಮೇಲೆ ಚಿತ್ರಗಳ ರಚನೆಯಲ್ಲಿ ಸಹಾಯ ಮಾಡುತ್ತವೆ. ಗ್ಲುಕೋಮಾದಲ್ಲಿ ಆಪ್ಟಿಕ್ ನರಗಳ ಮೇಲಿನ ಒತ್ತಡವು ಬಹುಪಟ್ಟು ಹೆಚ್ಚಾಗುತ್ತದೆ ಮತ್ತು ಆಪ್ಟಿಕ್ ಕ್ಷೀಣತೆಗೆ ಕಾರಣವಾಗುತ್ತದೆ. ತೀವ್ರತರವಾದ ಪ್ರಕರಣಗಳಲ್ಲಿ ಆಪ್ಟಿಕ್ ನರವು ಸರಿಪಡಿಸಲಾಗದಷ್ಟು ಹಾನಿಗೊಳಗಾಗುತ್ತದೆ. ಗ್ಲುಕೋಮಾದ ಲಕ್ಷಣಗಳು ಹೀಗಿವೆ: ತಲೆನೋವು ಜೊತೆಗೆ ಕಣ್ಣು ಗುಡ್ಡೆಗಳಲ್ಲಿ ನೋವು, photophobia, floaters. Macular degeneration. Macular degeneration ಎನ್ನುವುದು ವಯಸ್ಸಿಗೆ ಸಂಬಂಧಿಸಿದ ಕಣ್ಣಿನ ಕಾಯಿಲೆಯಾಗಿದ್ದು, ಇದು ಸಾಮಾನ್ಯವಾಗಿ ಮಾನವ ಜೀವನದ ವೃದ್ಧಾಪ್ಯ ವರ್ಷಗಳಲ್ಲಿ ಸಂಭವಿಸುತ್ತದೆ. ಈ ಕಾಯಿಲೆಯ ಅಡಿಯಲ್ಲಿ ರೆಟಿನಾಕ್ಕೆ ತೀವ್ರವಾದ ಹಾನಿಯಿಂದಾಗಿ ವ್ಯಕ್ತಿಯು ದೃಷ್ಟಿಗೋಚರ ಕ್ಷೇತ್ರದ ಮಧ್ಯದಲ್ಲಿ ದೃಷ್ಟಿ ನಷ್ಟವನ್ನು ಅನುಭವಿಸುತ್ತಾನೆ. ಸಮೀಪ ದೃಷ್ಟಿದೋಷ ಇದು ಸಾಮಾನ್ಯವಾಗಿ ಎಳೆಯ ವರ್ಷಗಳಲ್ಲಿ ಸಂಭವಿಸುತ್ತದೆ ಮತ್ತು ಮಸುಕಾದ ಮತ್ತು ದೂರದ ದೃಷ್ಟಿಗೆ ಕಾರಣವಾಗುತ್ತದೆ. ಇದರ ಪರಿಣಾಮ ಬೀರುವ ಸಾಮಾನ್ಯ ವಯಸ್ಸು ಎಂಟರಿಂದ ಹತ್ತೊಂಬತ್ತು ವರ್ಷಗಳು. ಸಮೀಪ ದೃಷ್ಟಿ ದೋಷದ ಲಕ್ಷಣಗಳನ್ನು ನೋಡುವುದಾದರೆ ಕಣ್ಣಿನ ಆಯಾಸ, ಕಣ್ಣಿನಲ್ಲಿ ನೀರು ಬರುವುದು, ಅನಿಯಮಿತ ತಲೆನೋವು, ಮಸುಕಾದ ದೃಷ್ಟಿ. ಈಗ ವಿವಿಧ ಕಣ್ಣಿನ ಸಮಸ್ಯೆಗಳಿಗೆ ಆಯುರ್ವೇದದಲ್ಲಿ ಲಭ್ಯವಿರುವ ಗಿಡಮೂಲಿಕೆಗಳನ್ನ ಒಂದೊಂದಾಗಿ ಚರ್ಚಿಸೋಣ. ತುಳಸಿ. ನಿಮ್ಮ ಕಣ್ಣುಗಳು ಪ್ರತಿದಿನ ಸಾಕಷ್ಟು ಧೂಳು ಮತ್ತು ಮಾಲಿನ್ಯಕ್ಕೆ ಗುರಿಯಾಗುತ್ತವೆ. ಹೀಗಾಗಿ ಹೆಚ್ಚಿನ ಜನರು ಕಣ್ಣಿನ ಸಂಬಂಧಿತ ಸಮಸ್ಯೆಗಳನ್ನ ಬೆಳೆಸಿಕೊಳ್ಳುತ್ತಾರೆ ಮತ್ತು ತುಳಸಿಯು ಕಣ್ಣಿನ ಸಂಬಂಧಿತ ಸಮಸ್ಯೆಗಳಿಗೆ ತಕ್ಷಣದ ಚಿಕಿತ್ಸೆಗಾಗಿ ಕಾರ್ಯನಿರ್ವಹಿಸುತ್ತದೆ. ಇದು ನಿಮ್ಮ ಕಣ್ಣುಗಳ ಮೇಲಿನ ಒತ್ತಡವನ್ನ ಕಡಿಮೆ ಮಾಡುತ್ತದೆ. ಫಿನ್ನಲ್ ಅಥವಾ ಸೋಂಪು ಕಣ್ಣುಗಳಲ್ಲಿ ನೀರು ಮತ್ತು ಉರಿಯೂತದ ಕಣ್ಣುಗಳಿಗೆ ವಿಶೇಷವಾಗಿ ಸಹಾಯಕವಾಗಿದೆ ಎಂದು ಹೇಳಲಾಗುತ್ತದೆ. ಜಿಂಕೋ ಬೈಲೋಬಾ ಈ ಮೂಲಿಕೆಯ ಸೆರೆಬ್ರೋಸ್ಪೈನಲ್ ಡೀಟೇಲರ್ ಆಗಿ ಕಾರ್ಯನಿರ್ವಹಿಸುವ ಮೂಲಕ ಗ್ಲುಕೋಮಾ ಮತ್ತು ಮ್ಯಾಕ್ಯುಲರ್ ಡಿಜೆನರೇಷನ್ ಅಪಾಯಗಳನ್ನು ಕಡಿಮೆ ಮಾಡುತ್ತದೆ. ಅರಿಶಿನ. ಅರಿಶಿನದಲ್ಲಿರುವ ಕರ್ಕ್ಯುಮಿನ್ ಅದರ ನಂಜು ನಿರೋಧಕ ಗುಣಲಕ್ಷಣಗಳಿಗೆ ಸಾಕಷ್ಟು ಪ್ರಸಿದ್ಧವಾಗಿದೆ. ಇದು ಕಣ್ಣಿನ ಮಸುರಾದ ಆಕ್ಸಿಡೀಕರಣವನ್ನ ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಇದರ ಕಾರಣ ಅನೇಕ ಕಣ್ಣಿನ ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ದ್ರಾಕ್ಷಿ ಬೀಜ ಸಾರ. ಈ ಬೀಜ ಸಾರವು ಫೈಟೋಕೆಮಿಕಲ್ಗಳಿಂದ ಸಮೃದ್ಧವಾಗಿದೆ. ಇದು ಕಣ್ಣುಗಳಿಗೆ ಒಳ್ಳೆಯದು. ಇದು ಆಂಟಿ ಹಿಸ್ಟಮೈನ್ ಮತ್ತು ಉತ್ಕರ್ಷಣ ನಿರೋಧಕ ಗುಣಗಳನ್ನ ಹೊಂದಿದೆ. ಇದು ಕಣ್ಣುಗಳ ಸರ್ವತೋಮುಖ ಆರೋಗ್ಯಕ್ಕೆ ಒಳ್ಳೆಯದು. ಆಮ್ಲ. ಪ್ರತಿದಿನ ಆಮ್ಲ ಸೇವನೆಯು ದೃಷ್ಟಿ ಸುಧಾರಿಸುತ್ತದೆ, ಕಣ್ಣಿನ ತುರಿಕೆ ಮತ್ತು ಕೆಂಪು ಬಣ್ಣವನ್ನ ನಿವಾರಿಸುತ್ತದೆ ಮತ್ತು ಉತ್ತಮ ದೃಷ್ಟಿ ನೀಡುತ್ತದೆ. ಕರಿಮೆಣಸು. ಕರಿಮೆಣಸಿನಲ್ಲಿರುವ ಬಯೋಪೆರೆನ್ ಗ್ಲುಕೋಮಾ ಚಿಕಿತ್ಸೆಗೆ ಸಹಾಯ ಮಾಡುತ್ತದೆ. ಗ್ಲುಕೋಮಾ ಎಂಬುದು ಕಣ್ಣಿನ ಕಾಯಿಲೆಯಾಗಿದ್ದು ಅದು ಕುರುಡುತನಕ್ಕೆ ಕಾರಣವಾಗಬಹುದು. ಕರಿಮೆಣಸು ಇಂಟ್ರಾಕ್ಯುಲರ್ ಒತ್ತಡವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ ಎಂದು ಅಧ್ಯಯನಗಳು ತೋರಿಸಿವೆ. ಇದು ಗ್ಲುಕೋಮಾಗೆ ಪ್ರಮುಖ ಅಪಾಯಕಾರಿ ಅಂಶವಾಗಿದೆ. ಇಲ್ಲಿ ಉಲ್ಲೇಖಿಸಲಾದ ಈ ಎಲ್ಲಾ ಗಿಡಮೂಲಿಕೆಗಳು ವಿಭಿನ್ನ ಕಣ್ಣಿನ ಸಮಸ್ಯೆಗಳನ್ನು ಗುಣಪಡಿಸಲು ತಮ್ಮದೇ ಆದ ಗುಣಲಕ್ಷಣಗಳನ್ನು ಹೊಂದಿವೆ ಮತ್ತು ಇವೆಲ್ಲವೂ ನಮ್ಮ ದೃಷ್ಟಿಬಲಂ ಕ್ಯಾಪ್ಸುಲ್ಗಳಲ್ಲಿವೆ. ಈ ಕ್ಯಾಪ್ಸುಲ್ಗಳು ವಿವಿಧ ಕಣ್ಣಿನ ಸಮಸ್ಯೆಗಳನ್ನು ಗುಣಪಡಿಸಲು ಸಿನರ್ಜಿಸ್ಟಿಕ್ ಪರಿಣಾಮವನ್ನ ನೀಡುತ್ತದೆ. ಈ ಎಲ್ಲಾ ಗಿಡಮೂಲಿಕೆಗಳು ನೂರರಷ್ಟು ನೈಸರ್ಗಿಕ ಮತ್ತು ಶೂನ್ಯ ಅಡ್ಡ ಪರಿಣಾಮಗಳನ್ನ ಹೊಂದಿವೆ. ನಿಮ್ಮ ನಿಯಮಿತ ಔಷಧದೊಂದಿಗೆ ನೀವು ದೃಷ್ಟಿಬಲಂ ಕ್ಯಾಪ್ಸುಲ್ಗಳನ್ನ ಬಳಸಬಹುದು. ಈ ಉಪಯುಕ್ತ ಮಾಹಿತಿಯನ್ನ ನಿಮ್ಮ ಸ್ನೇಹಿತರಿಗೆ ಹಂಚಿಕೊಳ್ಳಿ. ನಿಮ್ಮ ಒಂದು ಶೇರ್ ಇದರ ಅಗತ್ಯವಿರುವವರಿಗೆ ಸಹಾಯ ಮಾಡುತ್ತದೆ.
ದೃಷ್ಟಿ ಬಲಂ ಕ್ಯಾಪ್ಸುಲ್ಗಳನ್ನ ಪಡೆಯಲು ಮತ್ತು ಅಪಾಯಿಂಟ್ಮೆಂಟ್ ತೆಗೆದುಕೊಂಡು ನಿಮ್ಮ ಹತ್ತಿರದ ಶಾಖೆಗಳಿಗೆ ಭೇಟಿ ನೀಡಲು ಡಿಸ್ಕ್ರಿಪ್ಷನ್ನಲ್ಲಿ ಫೋನ್ ನಂಬರ್ಗಳು ಇದ್ದು, ಕಾಲ್ ಮಾಡಿ ನಂತರ ನೇರ ಭೇಟಿ ಮಾಡಿ ಹಾಗೂ ಸಂಪೂರ್ಣ ಆರೋಗ್ಯವನ್ನ ಪಡೆಯಿರಿ. ಓಂ ನಮೋ ಧನ್ವಂತರಿಯೇ ನಮಃ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.